ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂತದ 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ.
ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಿ.
ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ. ಭೀಕರ ಕಾಲ್ತುಳಿತದಲ್ಲಿ 6 ವರ್ಷದ ಮಗು ಸಾವನ್ನಪ್ಪಿದೆ. 6 ವರ್ಷದ ಮಗು ಡಿಂಪಲ್ ಡಿಂಪಲ್ ಎನ್ನುವಂಥದ್ದು 6 ವರ್ಷದ ಮಗು ಸಾವನ್ನಪ್ಪಿದೆ. ಸದ್ಯ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ.